Okay okay sir, okay sir, okay sir, wait sir. ನಾನು ನಿಮ್ಮ ಪ್ರಕಾಶ್ ವಜ್ರಣ್ಣವರ್. ಇಂದು ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಉಸ್ತುವಾರಿಯಾದಂಥ santosh lad ಅವರು ಭಾಳ ಅದ್ಧೂರಿಯಾಗಿ ಒಂದು ಭವ್ಯ ಮೆರವಣಿಗೆಯಿಂದ ಉಂಡ್ಕಲ್ನಿಂದ ರಾಣಿ ಚೆನ್ನಮ್ಮ ಸರ್ಕಲ್ವರೆಗೆ ಆಗಮಿಸುತ್ತಿದ್ದಾರೆ. ಬರ್ರಿ, ಅವರ ಜೊತೆ ಮಾತನಾಡೋಣ.
ಇವತ್ತಿನ ದಿನ ಬೇರೆ ಬೇರೆ ದುಷ್ಟ ಶಕ್ತಿಗಳು ಜಾತಿ ಆಧಾರದ ಮೇಲೆ ನಮ್ಮ ದೇಶವನ್ನು ಒಡೆಯುವಂಥ ಹುನ್ನಾರ ಮಾಡ್ತಾ ಇದ್ದಾರೆ. ನಮ್ಮ ದೇಶ ಜಾತ್ಯತೀತವಾದ ತತ್ವದ ಮೇಲೆ ಇದ್ದಂಥ ದೇಶ. ನಮ್ಮ ಸಂವಿಧಾನ ಈ ಜಗತ್ತಿನಲ್ಲೇ ಶ್ರೇಷ್ಠವಾದ ಸಂವಿಧಾನ, ಬಾಬಾ ಸಾಹೇಬ್ ಅಂಬೇಡ್ಕರ್ ನೀಡಿದಂಥ ಸಂವಿಧಾನ. ಇದ್ರ ಬಗ್ಗೆ ಜನರಲ್ಲಿ ಹೆಚ್ಚಿನ ತಿಳುವಳಿಕೆ ಬರಬೇಕು. ಅದಕ್ಕಾಗಿ ಅವರ ತತ್ವಗಳ ಬಗ್ಗೆ, ಸಂವಿಧಾನದ ಬಗ್ಗೆ ಅರಿವು ಮೂಡಿಸುವುದು ಮತ್ತು ಬಸವಣ್ಣ, ಜಗಜ್ಯೋತಿ ಬಸವಣ್ಣವರ ಏನು ತತ್ವಗಳಿದ್ದಾವೆ, ವಿಚಾರಧಾರೆಗಳಿದ್ದಾವೆ, ಅದನ್ನು ತಿಳಿಸುವ ನಿಟ್ಟಿನಲ್ಲಿ ಈ ಒಂದು ಜಾಥಾವನ್ನು ಮಾಡ್ತಾ ಇದ್ದೀವಿ. ಇದರ ಪ್ರಮುಖ ನೇತೃತ್ವವನ್ನು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ santosh lad ಅವರು ವಹಿಸಿದ್ದಾರೆ. ಕನಿಷ್ಠ 10ರಿಂದ 20 ಸಾವಿರ ಜನ ಇವತ್ತಿನ ಈ ಜಾಥಾದಲ್ಲಿ ಪಂಜಿನ ಮೆರವಣಿಗೆಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ.
ಏನು ಸಾವಿರಾರು ವರ್ಷಗಳ ಶೋಷಣೆ ನಡೀತಾ ಇತ್ತು ದೇಶದಲ್ಲಿ. ಆ ಶೋಷಣೆಯನ್ನು ಮೆಟ್ಟಿ ನಿಲ್ಲೋ ಅಂಥ ಹಂತದಲ್ಲಿ ನಮ್ಮ ಸಂವಿಧಾನ ಜಾರಿಗೆ ಬಂತು. ಆ ಸಂವಿಧಾನ ಜಾರಿಗೆ ಬಂದಾದ ಮೇಲೂ ಸಹಿತ ಹಲವಾರು ಕಡೆ ದೇಶಾದ್ಯಂತ ಧರ್ಮ ಜಾಗರಣೆ ಕಾರ್ಯಕ್ರಮಗಳು ನಡೀತಾ ಇದ್ವು. ಆದರೆ ಧರ್ಮ ಜಾಗರಣೆ ಆಗಲಿಲ್ಲ, ಧರ್ಮ ಜಾಗೃತಿ ಆಗಲಿಲ್ಲ ಅನ್ನುವಂಥ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಏನು ಕಳೆದ 6 ತಿಂಗಳ ಹಿಂದೆ ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಅವರ ನೇತೃತ್ವದ ರಾಜ್ಯ ಸರ್ಕಾರ ಆಡಳಿತಕ್ಕೆ ಬಂತು. ಆ ಸರ್ಕಾರ 5 ಗ್ಯಾರಂಟಿಗಳನ್ನು ಘೋಷಣೆ ಮಾಡೋದರ ಮೂಲಕ ಆ ಶೋಷಣೆ, ತಲೆ ತಲೆಮಾರಿನ ಶೋಷಣೆ ಹೋಗಬೇಕು, ಸಂವಿಧಾನಬದ್ಧವಾದಂಥ ಹಕ್ಕು ಎಲ್ಲ ಮಹಿಳೆಯರಿಗೆ ಸರಿಸಮಾನವಾಗಿ ಸಿಗಬೇಕು, ದೇಶದಲ್ಲಿ ಎಲ್ಲರೂ ಸರಿಸಮಾನರು ಅನ್ನುವಂಥ ಒಂದು ಸಂದೇಶವನ್ನು ಸಾರುವಂಥ ನಿಟ್ಟಿನಲ್ಲಿ ಈ ಸಂವಿಧಾನ ಜಾಗೃತಿ ಜಾಥಾವನ್ನು ಇವತ್ತು ಆಯೋಜನೆ ಮಾಡಿದೆ. ಇಂತಹ ಸಂವಿಧಾನ ಜಾಗೃತಿ ಜಾಥಾದಲ್ಲಿ ಇವತ್ತು ಎಲ್ಲ ಸಮುದಾಯದವರು ಜಾತಿ ಭೇದ, ಪಕ್ಷ ಭೇದ ಮರೆತು ನಾವೆಲ್ಲರೂ ಭಾಗಿಯಾಗಿದ್ದೇವೆ. ಈ ಸಂವಿಧಾನ ಜಾಗೃತಿ ಜಾಥಾದ ಶ್ರೇಯಸ್ಸು ಇವತ್ತು ಯಾರಿಗಾದರೂ ಸಲ್ತದ ಅಂತಂದ್ರೆ ಅದು ರಾಜ್ಯ ಸರ್ಕಾರಕ್ಕೆ ಸಲ್ಲಬೇಕು ಅನ್ನುವಂಥ ಮಾತನ್ನು ಸ್ಪಷ್ಟವಾಗಿ ಹೇಳಬಯಸ್ತೇನೆ.